ನಮಸ್ಕಾರ ಮತ್ತು ಎಲ್ಲರಿಗೂ ಸ್ವಾಗತ. ಇಂದಿನ ಈ ವಿಡಿಯೋ ಧನುರಾಶಿಯವರಿಗೆ ಅತ್ಯಂತ ಮಹತ್ವದ್ದಾಗಿದೆ. ಇದರಲ್ಲಿ ನಾವು ಮುಂಬರುವ ಐದು ವರ್ಷಗಳ, ಅಂದರೆ ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಮೂವತ್ತರವರೆಗಿನ ಜ್ಯೋತಿಷ್ಯ ಪರಿಸ್ಥಿತಿಗಳನ್ನು ಆಳವಾಗಿ ವಿಶ್ಲೇಷಿಸುತ್ತೇವೆ ಮತ್ತು ಈ ವರ್ಷಗಳು ನಿಮ್ಮ ಜೀವನವನ್ನು ಯಾವ ದಿಕ್ಕಿಗೆ ಕರೆದೊಯ್ಯಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳಲಿದ್ದೇವೆ. ಇದು ಸಾಮಾನ್ಯ ರಾಶಿಫಲವಲ್ಲ. ಬದಲಿಗೆ ಗ್ರಹಗಳ ದೀರ್ಘಕಾಲೀನ ಚಲನೆಯ ಆಧಾರದ ಮೇಲೆ ವೃತ್ತಿಜೀವನ, ಹಣ, ಕೌಟುಂಬಿಕ ಜೀವನ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ದೊಡ್ಡ ಬದಲಾವಣೆಗಳನ್ನು ಅರ್ಥಮಾಡಿಕೊಳ್ಳುವ ಪ್ರಯತ್ನವಾಗಿದೆ. ನೀವು ಕಳೆದ ಕೆಲವು ಸಮಯದಿಂದ ಹೋರಾಟ, ಅಡೆತಡೆಗಳು ಅಥವಾ ಗೊಂದಲಗಳನ್ನು ಅನುಭವಿಸುತ್ತಿದ್ದರೆ, ಈ ವಿಡಿಯೋ ನಿಮಗೆ ಮುಂಬರುವ ಸಮಯದ ಸ್ಪಷ್ಟ ಚಿತ್ರಣ ಮತ್ತು ಸರಿಯಾದ ದೃಷ್ಟಿಕೋನವನ್ನು ನೀಡುತ್ತದೆ. ಮೊದಲನೆಯದಾಗಿ ದೇವಗುರು ಬೃಹಸ್ಪತಿ. ಇವರು ನಿಮ್ಮ ಲಗ್ನಾಧಿಪತಿ, ಅಂದರೆ ಇವರು ನೀವು. ನಿಯಮವೇನೆಂದರೆ ಲಗ್ನಾಧಿಪತಿ ಪ್ರಬಲವಾಗಿರುವವರೆಗೆ ಪ್ರಪಂಚದ ಯಾವುದೇ ಶಕ್ತಿ ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಈ ಐದು ವರ್ಷಗಳಲ್ಲಿ ಗುರು ಬೇರೆ ಬೇರೆ ರಾಶಿಗಳಿಗೆ ಹೋಗುತ್ತಾರೆ. ಕೆಲವೊಮ್ಮೆ ಅವರು ತಮ್ಮ ಶತ್ರುವಿನ ಮನೆಯಲ್ಲಿರುತ್ತಾರೆ, ಕೆಲವೊಮ್ಮೆ ತಮ್ಮ ಆಪ್ತ ಸ್ನೇಹಿತನ ಮನೆಯಲ್ಲಿರುತ್ತಾರೆ ಮತ್ತು ಕೆಲವೊಮ್ಮೆ ಅವರು ಉಚ್ಚ ಸ್ಥಿತಿಯಲ್ಲಿರುತ್ತಾರೆ. ಗುರುವಿನ ಈ ಪ್ರಯಾಣವೇ ನೀವು ಎಷ್ಟು ಎತ್ತರಕ್ಕೆ ಏರುತ್ತೀರಿ ಎಂಬುದನ್ನು ನಿರ್ಧರಿಸುತ್ತದನ್ನು ನಿರ್ಧರಿಸುತ್ತದೆ.
ಎರಡನೆಯವರು ಟಾಸ್ಕ್ ಮಾಸ್ಟರ್ ಶನಿದೇವರು. ಶನಿ ಪ್ರಸ್ತುತ ನಿಮ್ಮ ನಾಲ್ಕನೇ ಮನೆಯಲ್ಲಿದ್ದಾರೆ ಮತ್ತು ಎರಡು ಸಾವಿರ ಮೂವತ್ತರವರೆಗೆ ಅವರು ನಾಲ್ಕು, ಐದು ಮತ್ತು ಆರನೇ ಮನೆಯ ಪ್ರಯಾಣವನ್ನು ಪೂರ್ಣಗೊಳಿಸುತ್ತಾರೆ. ಧನುರಾಶಿಯವರಿಗೆ ಶನಿ ಧನಭಾವ ಮತ್ತು ಪರಾಕ್ರಮ ಭಾವದ ಒಡೆಯರಾಗಿದ್ದಾರೆ. ಅಂದರೆ ನಿಮ್ಮ ಉಳಿತಾಯ ಮತ್ತು ನಿಮ್ಮ ಪರಿಶ್ರಮ ಎರಡರ ಕೀಲಿ ಕೈ ಶನಿಯ ಬಳಿ ಇದೆ. ಮತ್ತು ಮೂರನೆಯವರು ಗೇಮ್ ಚೇಂಜರ್ಸ್ ರಾಹು ಮತ್ತು ಕೇತು. ಇವರು ತರ್ಕದಿಂದ ನಡೆಯದ ಗ್ರಹಗಳು. ಇವರು ಹಠಾತ್ ಫಲಿತಾಂಶಗಳನ್ನು ನೀಡುತ್ತಾರೆ. ರಾಹು ಈ ಐದು ವರ್ಷಗಳಲ್ಲಿ ನಿಮ್ಮನ್ನು ಸ್ವಯಂ ನಿರ್ಮಿತ ವ್ಯಕ್ತಿಯನ್ನಾಗಿ ಮಾಡಲು ಅವಕಾಶ ನೀಡುತ್ತಾರೆ. ಆದರೆ ನೀವು ಎಡವಿದರೆ ಇವರು ನಿಮಗೆ ದೊಡ್ಡ ನಷ್ಟವನ್ನು ಕೂಡ ಉಂಟು ಮಾಡಬಹುದು. ಹಾಗಾದರೆ ಬನ್ನಿ, ಈಗ ನಾವು ವರ್ಷದಿಂದ ವರ್ಷಕ್ಕೆ ಈ ಟೈಮ್ ಲೈನ್ ಅನ್ನು ತೆರೆಯೋಣ. ನಾವು ಎರಡು ಸಾವಿರ ಇಪ್ಪತ್ತಾರರಿಂದ ಪ್ರಾರಂಭಿಸೋಣ. ಈ ವರ್ಷವು ಒಂದು ಟ್ರಾನ್ಸಿಷನ್, ಅಂದರೆ ಬದಲಾವಣೆಯ ವರ್ಷವಾಗಿದೆ. ವರ್ಷದ ಆರಂಭವು ತುಂಬಾ ಅದ್ಭುತವಾಗಿ ಇರಲಿದೆ. ಮೇ ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರುಪತ್ತಾರರವರೆಗೆ ಗುರು ನಿಮ್ಮ ಏಳನೇ ಮನೆಯಲ್ಲಿ, ಅಂದರೆ ಮಿಥುನ ರಾಶಿಯಲ್ಲಿರುತ್ತಾರೆ. ಈಗ ನೀವು ಕೇಳಬಹುದು, ಇದರ ಅರ್ಥವೇನು? ಏಳನೇ ಮನೆಯು ಪಾಲುದಾರಿಕೆ, ಮದುವೆ ಮತ್ತು ದೈನಂದಿನ ಆದಾಯಕ್ಕೆ ಸಂಬಂಧಿಸಿದೆ.
ಮಿಥುನ ರಾಶಿಯು ಗುರುಗ್ರಹಕ್ಕೆ ಶತ್ರು ರಾಶಿ ಎಂದು ಪರಿಗಣಿಸಲ್ಪಟ್ಟಿದ್ದರೂ ಇಲ್ಲಿ ವಿಶೇಷವಾದ ಗಜಕೇಸರಿ ಯೋಗದ ಪ್ರಭಾವ ಕಂಡುಬರುತ್ತದೆ. ಗುರುವಿನ ನೇರ ದೃಷ್ಟಿ ನಿಮ್ಮ ಲಗ್ನದ ಮೇಲೆ, ಹನ್ನೊಂದನೇ ಮನೆ ಅಂದರೆ ಆದಾಯದ ಮೇಲೆ ಮತ್ತು ಮೂರನೇ ಮನೆಯ ಮೇಲೆ ಬೀಳುತ್ತಿದೆ. ಇದರ ಫಲಿತಾಂಶವೇನೆಂದರೆ ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಹೊಳಪು ಬರುತ್ತದೆ. ಯಾರು ಮದುವೆಗಾಗಿ ಸಂಬಂಧವನ್ನು ಹುಡುಕುತ್ತಿದ್ದಾರೋ ಅವರಿಗೆ ಮೇ ಎರಡು ಸಾವಿರ ಇಪ್ಪತ್ತಾರರವರೆಗಿನ ಸಮಯವು ಸುವರ್ಣ ಕಾಲ ಆಗಿದೆ. ಸಂಬಂಧ ನಿಶ್ಚಯವಾಗುವ, ನಿಶ್ಚಿತಾರ್ಥವಾಗುವ ಅಥವಾ ಮದುವೆಯಾಗುವ ಪ್ರಬಲ ಯೋಗಗಳಿವೆ. ವ್ಯಾಪಾರದಲ್ಲಿ ದೈನಂದಿನ ಹಣದ ಹರಿವು ತುಂಬಾ ಸರಾಗವಾಗಿ ಇರುತ್ತದೆ. ಆದರೆ ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಕಥೆಯಲ್ಲಿ ಒಂದು ದೊಡ್ಡ ತಿರುವು ಬರುತ್ತದೆ. ಜೂನ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗುರು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸುತ್ತಾರೆ. ಗಮನವಿಟ್ಟು ಕೇಳಿ, ಕರ್ಕಾಟಕ ರಾಶಿಯಲ್ಲಿ ಗುರು ಉಚ್ಚ ಆಗಿರುತ್ತಾರೆ. ಇದು ಗುರುವಿನ ಅತ್ಯಂತ ಶಕ್ತಿಶಾಲಿ ಸ್ಥಿತಿಯಾಗಿದೆ. ಆದರೆ ಧನುಲಗ್ನಕ್ಕೆ ಕರ್ಕಾಟಕ ರಾಶಿಯು ಎಂಟನೇ ಮನೆಯಲ್ಲಿ ಬರುತ್ತದೆ. ಎಂಟನೇ ಮನೆಯು ಹೊಂಡ, ಅಡೆತಡೆ ಮತ್ತು ಮೃತ್ಯು ಸಮಾನವಾದ ಕಷ್ಟಗಳ ಮನೆಯಾಗಿದೆ. ಹಾಗಾದರೆ ಈಗ ಪ್ರಶ್ನೆ ಏಳುತ್ತದೆ, ಇದು ಒಳ್ಳೆಯದೇ ಅಥವಾ ಕೆಟ್ಟದ್ದೇ? ಇದೊಂದು ಪ್ಯಾರಡಾಕ್ಸ್, ಅಂದರೆ ವಿರೋಧಾಭಾಸವಾಗಿದೆ.
ಇದರ ಸಕಾರಾತ್ಮಕ ಅಂಶವೇನೆಂದರೆ, ಗುರು ಉಚ್ಚ ಸ್ಥಿತಿಯಲ್ಲಿರುವುದರಿಂದ ಇದು ನಿಮಗೆ ಅಕಸ್ಮಾತ್ ಧನ ಅಥವಾ ಹಠಾತ್ ಸಂಪತ್ತನ್ನು ನೀಡಬಹುದು.
ಉಯಿಲು, ವಿಮೆ, ಹಣ ಅಥವಾ ಹಳೆಯ ಮುಳುಗಿಹೋದ ಹಣ ಇದ್ದಕ್ಕಿದ್ದಂತೆ ಸಿಗಬಹುದು. ಯಾರು ಸಂಶೋಧನೆ, ಪಿಎಚ್ಡಿ, ಜ್ಯೋತಿಷ್ಯ ಅಥವಾ ಯಾವುದೇ ಆಳವಾದ ಜ್ಞಾನಕ್ಕೆ ಸಂಬಂಧಿಸಿದ್ದಾರೋ ಅವರಿಗೆ ಈ ಸಮಯ ಅದ್ಭುತವಾಗಿದೆ. ನಿಮ್ಮ ಮಾತು ತುಂಬಾ ಪ್ರಭಾವಶಾಲಿಯಾಗುತ್ತದೆ, ಏಕೆಂದರೆ ಗುರುವಿನ ದೃಷ್ಟಿ ಎರಡನೇ ಮನೆಯ ಮೇಲೆ ಇರುತ್ತದೆ. ಆದರೆ ಇದರ ನಕಾರಾತ್ಮಕ ಅಂಶವೇನೆಂದರೆ, ಎಂಟನೇ ಮನೆಯು ಹೋರಾಟದ್ದಾಗಿದೆ. ನಿಮಗೆ ಫಲಿತಾಂಶಗಳು ಸಿಗುತ್ತವೆ, ಆದರೆ ಹೆಚ್ಚು ಪರಿಶ್ರಮ ಮತ್ತು ಆಯಾಸದ ನಂತರ. ಆರೋಗ್ಯದ ವಿಷಯದಲ್ಲಿ ಹೊಟ್ಟೆ ಮತ್ತು ಲಿವರ್ಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ನೀವು ನಿಮ್ಮ ಆಹಾರ ಪದ್ಧತಿಯ ಬಗ್ಗೆ ತುಂಬಾ ಕಟ್ಟುನಿಟ್ಟಾಗಿರಬೇಕಾಗುತ್ತದೆ. ಇನ್ನು ಎರಡು ಸಾವಿರ ಇಪ್ಪತ್ತಾರರಲ್ಲಿ ರಾಹು ಕೇತುಗಳ ಪ್ರಭಾವವನ್ನು ನೋಡುವುದಾದರೆ, ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ರಾಹು ಮೀನರಾಶಿ, ಅಂದರೆ ನಾಲ್ಕನೇ ಮನೆಯಲ್ಲಿ ಇರುತ್ತಾರೆ ಮತ್ತು ಶನಿ ಕೂಡ ಅಲ್ಲಿಯೇ ಹತ್ತಿರದಲ್ಲಿ ಪ್ರಭಾವ ಬೀರುತ್ತಾರೆ. ಇದರ ಅರ್ಥ ಮನೆಯ ಸುಖ ಶಾಂತಿ ಹಾಳಾಗಬಹುದು. ನಿಮಗೆ ಮನೆಯಲ್ಲಿ ಇರಲು ಮನಸ್ಸಾಗುತ್ತಿಲ್ಲ ಎಂದು ಅನಿಸಬಹುದು.
ಆಸ್ತಿಯ ಬಗ್ಗೆ ಕೆಲವು ಒತ್ತಡಗಳು ಉಂಟಾಗಬಹುದು.
ಆದ್ದರಿಂದ ಎರಡು ಸಾವಿರ ಇಪ್ಪತ್ತಾರರ ತೀರ್ಮಾನವೇನೆಂದರೆ, ಈ ವರ್ಷ ನಿಮಗೆ ತಾಳ್ಮೆಯನ್ನು ಕಲಿಸುತ್ತದೆ. ವರ್ಷದ ಮೊದಲ ಭಾಗವು ಸಂಬಂಧಗಳಿಗೆ ಮತ್ತು ಎರಡನೇ ಭಾಗವು ಗುಪ್ತ ಜ್ಞಾನ ಮತ್ತು ಹೋರಾಟಕ್ಕೆ ಮೀಸಲಾಗಿದೆ. ಈಗ ನಾವು ಎರಡು ಸಾವಿರ ಇಪ್ಪತ್ತೇಳಕ್ಕೆ ಪ್ರವೇಶಿಸುತ್ತಿದ್ದೇವೆ. ಇದು ಆ ವರ್ಷ. ಧನುರಾಶಿಯವರಿಗೆ ದೇವರು ತಮ್ಮ ಪ್ರಾರ್ಥನೆಯನ್ನು ಕೇಳಿಸಿಕೊಂಡಿದ್ದಾರೆ ಎಂದು ಅನಿಸುವ ಸಮಯ. ಈ ಹಂತವನ್ನು the U turn of life, ಜೀವನದ ಯೂ ಟರ್ನ್ ಎಂದು ಕರೆಯಲಾಗಿದೆ. ಏಕೆ? ಏಕೆಂದರೆ ಎರಡು ಸಾವಿರ ಇಪ್ಪತ್ತೇಳರ ಮಧ್ಯದಲ್ಲಿ ನಿಮ್ಮ ಲಗ್ನ ಅಧಿಪತಿ ಗುರು ಸಿಂಹರಾಶಿಯನ್ನು ಪ್ರವೇಶಿಸುತ್ತಾರೆ. ಸಿಂಹರಾಶಿಯು ನಿಮ್ಮ ಜಾತಕದ ಒಂಬತ್ತನೇ ಮನೆಯಾಗಿದೆ ಮತ್ತು ಒಂಬತ್ತನೇ ಮನೆಯು ಭಾಗ್ಯ, ಧರ್ಮ, ದೀರ್ಘ ಪ್ರಯಾಣ ಮತ್ತು ಉನ್ನತ ಶಿಕ್ಷಣದ ಮನೆಯಾಗಿದೆ. ಲಗ್ನ ಅಧಿಪತಿ ಭಾಗ್ಯಸ್ಥಾನದಲ್ಲಿ ಕುಳಿತಾಗ ಮನುಷ್ಯ ಮಣ್ಣನ್ನು ಮುಟ್ಟಿದರೂ ಅದು ಚಿನ್ನವಾಗುತ್ತದೆ. ಎರಡು ಸಾವಿರ ಇಪ್ಪತ್ತೇಳರ ಮಧ್ಯದಿಂದ ಎರಡು ಸಾವಿರ ಇಪ್ಪತ್ತೆಂಟರವರೆಗೆ ನಿಮಗೆ ನಿಮ್ಮ ಪರಿಶ್ರಮಕ್ಕಿಂತ ಹೆಚ್ಚು ಅದೃಷ್ಟದ ಬೆಂಬಲ ಸಿಗುತ್ತದೆ. ಕಳೆದ ಎರಡು ವರ್ಷಗಳಿಂದ ಯಾವ ಕೆಲಸಗಳು ಬಾಕಿ ಉಳಿದಿದ್ದವೋ ಅವು ಇದ್ದಕ್ಕಿದ್ದಂತೆ ಆಗಲು ಪ್ರಾರಂಭಿಸುತ್ತವೆ. ಗುರುವಿನ ಐದನೇ ದೃಷ್ಟಿ ನಿಮ್ಮ ಐದನೇ ಮನೆ, ಅಂದರೆ ಸಂತಾನ ಮತ್ತು ಬುದ್ಧಿಯ ಮನೆಯ ಮೇಲೆ ಬೀಳುತ್ತದೆ.
ಯಾವ ದಂಪತಿಗಳು ಸಂತಾನವನ್ನು ಬಯಸುತ್ತಿದ್ದಾರೋ ಅವರಿಗೆ ಈ ಐದು ವರ್ಷಗಳ ಕಾಲಘಟ್ಟದಲ್ಲಿ ಇದು ಅತ್ಯಂತ ಶಕ್ತಿಶಾಲಿ ಸಮಯವಾಗಿದೆ.
ನೂರು ಪ್ರತಿಶತ ಸಂತಾನ ಯೋಗ ಉಂಟಾಗುತ್ತಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ನೀವು ಯಾವುದಾದರೂ ದೊಡ್ಡ ವಿಶ್ವವಿದ್ಯಾಲಯದಲ್ಲಿ ಪ್ರವೇಶ ಪಡೆಯಲು ಬಯಸುತ್ತಿದ್ದರೆ ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕ್ಲಿಯರ್ ಮಾಡಲು ಬಯಸುತ್ತಿದ್ದರೆ ಇಪ್ಪತ್ತೆರಡು ನಿಮ್ಮ ವರ್ಷವಾಗಿದೆ. ಇಪ್ಪತ್ತೆರಡರಲ್ಲಿ ಶನಿಯ ಆಟವೂ ಬದಲಾಗುತ್ತಿದೆ. ಅಕ್ಟೋಬರ್ ಇಪ್ಪತ್ತೆರಡರವರೆಗೆ ಶನಿ ಮೀನ ರಾಶಿಯಲ್ಲಿರುತ್ತಾರೆ. ಅಂದರೆ ಅಷ್ಟಮ ಶನಿ ಅಥವಾ ಧೈಯ ಪ್ರಭಾವವಿರುತ್ತದೆ. ಆದರೆ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೇಳರಲ್ಲಿ ಶನಿ ವಕ್ರಿಯಾಗಿ ತಮ್ಮ ಚಲನೆಯನ್ನು ಬದಲಾಯಿಸುತ್ತಾರೆ. ಇಲ್ಲಿ ನೀವು ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಶನಿ ಈಗಲೂ ನಿಮಗೆ ಆಸ್ತಿಯನ್ನು ನೀಡಬಹುದು. ಇಪ್ಪತ್ತೇಳರಲ್ಲಿ ಮನೆ ಕಟ್ಟುವ ಅಥವಾ ವಾಹನ ಖರೀದಿಸುವ ಪ್ರಬಲ ಯೋಗಗಳಿವೆ. ಆದರೆ ಇದೆಲ್ಲವೂ ಸುಲಭವಲ್ಲ. ಇದರಲ್ಲಿ ಕಾಗದ ಪತ್ರಗಳ ಅಡಚಣೆಗಳು ಬರಬಹುದು. ಒಂದು ಎಚ್ಚರಿಕೆಯೂ ಇದೆ. ಇಪ್ಪತ್ತೇಳರಲ್ಲಿ ಎಲ್ಲವೂ ಚೆನ್ನಾಗಿದೆ. ಆದರೆ ಅಕ್ಟೋಬರ್ ನಾಲ್ಕನೆಯ ಸುಮಾರಿಗೆ ಗುರು ವಕ್ರಿಯಾದಾಗ ನೀವು ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಆ ಸಮಯದಲ್ಲಿ ಅದೃಷ್ಟ ಸ್ವಲ್ಪ ಸಿಕ್ಕಿ ಹಾಕಿಕೊಂಡಂತೆ ಅನಿಸಬಹುದು.
ಈಗ ನಾನು ನಮ್ಮ ಕುಟುಂಬದ ಆ ಪ್ರಮುಖ ಸದಸ್ಯರೊಂದಿಗೆ ಮಾತನಾಡಲು ಬಯಸುತ್ತೇನೆ, ಯಾರೂ ಮನೆಯ ಅಡಿಪಾಯವಾಗಿದ್ದಾರೋ, ನಮ್ಮ ತಾಯಂದಿರು, ಸಹೋದರಿಯರು ಮತ್ತು ಗೃಹಿಣಿಯರು. ಸಾಮಾನ್ಯವಾಗಿ ರಾಶಿಫಲದಲ್ಲಿ ನಿಮ್ಮ ಬಗ್ಗೆ ಕಡಿಮೆ ಮಾತನಾಡಲಾಗುತ್ತದೆ. ಆದರೆ ಧನುರಾಶಿಯ ಮಹಿಳೆಯರು ಮನೆಯ ಬಾಸ್ ಆಗಿರುತ್ತಾರೆ. ನಿಮಗೆ ಈ ಐದು ವರ್ಷಗಳ ಪ್ರಯಾಣವು ಗುರುತು ಮತ್ತು ಗೌರವದ್ದಾಗಿರುತ್ತದೆ.
ಪ್ರಸ್ತುತ ಶನಿ ನಿಮ್ಮ ನಾಲ್ಕನೇ ಮನೆಯಲ್ಲಿದ್ದಾರೆ. ನಾಲ್ಕನೇ ಮನೆಯು ಮನೆಯ ಸುಖದ್ದಾಗಿರುತ್ತದೆ. ನಿಜ ಹೇಳಬೇಕಂದ್ರೆ ಅಕ್ಟೋಬರ್ ಎರಡು ಸಾವಿರಕ್ಕಂದ್ರೆ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೇಳರವರೆಗೆ ನೀವು ಇಡೀ ಕುಟುಂಬಕ್ಕಾಗಿ ದುಡಿಯುತ್ತಿದ್ದೀರಿ ಎಂದು ನಿಮಗೆ ಅನಿಸಬಹುದು. ಆದರೆ ನೀವು ಅರ್ಹರಾಗಿರುವ ಮೆಚ್ಚುಗೆ ನಿಮಗೆ ಸಿಗುತ್ತಿಲ್ಲ ಎಂದೆನಿಸಬಹುದು. ಈ ಸಮಯದಲ್ಲಿ ಮನೆಯಲ್ಲಿ ಒಡೆದು ಹಾಕುವುದು, ದುರಸ್ತಿ ಅಥವಾ ನವೀಕರಣದ ಕೆಲಸವು ನಿಮ್ಮನ್ನು ತುಂಬಾ ಸುಸ್ತಾಗಿಸಬಹುದು. ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ ಮನಸ್ಸು ಉದ್ವಿಗ್ನವಾಗಿರುತ್ತದೆ. ಇದು ಶನಿಯ ಪ್ರಭಾವ. ಈ ಸಮಯದಲ್ಲಿ ಮನೆಯ ಹಿರಿಯರ ಸೇವೆ ಮಾಡಿ ಶನಿದೇವರು ನಿಮಗೆ ಆಶೀರ್ವಾದ ನೀಡುತ್ತಾರೆ. ಆದರೆ ಒಳ್ಳೆಯ ಸುದ್ದಿ ಏನೆಂದರೆ ಮೇ ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರು ನಿಮ್ಮ ಏಳನೇ ಮನೆಯಲ್ಲಿದ್ದಾರೆ. ನಿಮ್ಮ ಜೀವನ ಸಂಗಾತಿಯ ವೃತ್ತಿಜೀವನ ಬೆಳಗುತ್ತದೆ ಮತ್ತು ಅದರ ನೇರ ಲಾಭ ನಿಮಗೆ ಸಿಗುತ್ತದೆ. ಪತಿಯೊಂದಿಗೆ ಸಂಬಂಧ ಮಧುರವಾಗಿರುತ್ತದೆ.
ಮತ್ತು ಎರಡು ಸಾವಿರ ಇಪ್ಪತ್ತೇಳರಲ್ಲಿ ಗುರು ಒಂಬತ್ತನೇ ಮನೆಗೆ ಬಂದಾಗ ನಿಮ್ಮ ಅದೃಷ್ಟ ಎಚ್ಚರಗೊಳ್ಳುತ್ತದೆ.
ನೀವು ನಿಮ್ಮ ಮಕ್ಕಳ ಓದು ಅಥವಾ ಮದುವೆಯ ಬಗ್ಗೆ ಚಿಂತಿತರಾಗಿದ್ದರೆ ಎರಡು ಸಾವಿರ ಇಪ್ಪತ್ತೇಳರಲ್ಲಿ ಆ ಚಿಂತೆ ಕೊನೆಗೊಳ್ಳುತ್ತದೆ. ಮನೆಯಲ್ಲಿ ಯಾವುದೇ ಮಂಗಳ ಕಾರ್ಯ, ಉದಾಹರಣೆಗೆ ಮದುವೆ, ಮುಂಜಿ ಅಥವಾ ಪೂಜೆ ಪುನಸ್ಕಾರಗಳು ನಡೆಯುವ ಪ್ರಬಲ ಯೋಗಗಳಿವೆ. ಗೃಹಿಣಿಯರಿಗೆ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಇಪ್ಪತ್ತೆಂಟರ ನಡುವೆ ರಾಹು ನಿಮ್ಮ ಮೂರನೇ ಮನೆಯಲ್ಲಿ ಇಡುತ್ತಾರೆ. ಇದು ನಿಮಗೆ ಎಚ್ಚರಗೊಳ್ಳುವ ಸಮಯವಾಗಿದೆ. ನೀವು ಮನೆಯಲ್ಲೇ ಕುಳಿತು ಯಾವುದಾದರೂ ಕೆಲಸವನ್ನು ಪ್ರಾರಂಭಿಸಲು ಬಯಸಿದ್ದರೆ, ಉದಾಹರಣೆಗೆ boutique, tiffin service, yoga class ಅಥವಾ ಯೂಟ್ಯೂಬ್ ಚಾನೆಲ್, ಆಗ ಇದು ಸುವರ್ಣ ಸಮಯ. ರಾಹು ನಿಮಗೆ ಧೈರ್ಯವನ್ನು ನೀಡುತ್ತಾರೆ. ನೀವು ಕೇವಲ ಮನೆಗೆ ಸೀಮಿತವಾಗಿರುವುದಿಲ್ಲ, ನಿಮ್ಮದೊಂದು ಹೊಸ ಗುರುತು ನಿರ್ಮಾಣವಾಗುತ್ತದೆ. ಆದರೆ ಎರಡು ಸಾವಿರ ಇಪ್ಪತ್ತೆಂಟರ ಮಧ್ಯದಲ್ಲಿ ರಾಹು ಎರಡನೇ ಮನೆಗೆ ಬಂದಾಗ ಮಾತಿನ ಮೇಲೆ ಹಿಡಿತವಿರಲಿ. ಆ ಸಮಯದಲ್ಲಿ ನೀವು ಆಡುವ ಯಾವುದೇ ಕಟುವಾದ ಮಾತು ಅತ್ತೆಯ ಕಡೆಯವರೊಂದಿಗೆ ಸಂಬಂಧವನ್ನು ಹಾಳು ಮಾಡಬಹುದು. ಆ ಸಮಯದಲ್ಲಿ ಮೌನವೇ ನಿಮ್ಮ ದೊಡ್ಡ ಅಸ್ತ್ರವಾಗಿರುತ್ತದೆ. ಎರಡು ಸಾವಿರ ಇಪ್ಪತ್ತೇಳರವರೆಗಿನ ಸಮಯವು ಮನೆಯನ್ನು ನಿಭಾಯಿಸುವುದಾಗಿದೆ ಮತ್ತು ಎರಡು ಸಾವಿರ ಇಪ್ಪತ್ತೇಳರ ನಂತರದ ಸಮಯವು ತಮಗಾಗಿ ಬದುಕುವ ಸಮಯವಾಗಿದೆ. ನಿಮ್ಮ ಪ್ರತಿಭೆಯನ್ನು ಹೊರತನ್ನಿ.
ಈಗ ನಾವು ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಬರುತ್ತೇವೆ.
ಇದು ಈ ಇಡೀ ಐದು ವರ್ಷಗಳ ಪ್ರಯಾಣದ ಅತ್ಯಂತ ಕ್ರಿಟಿಕಲ್, ಅಂದ್ರೆ ನಾಜೂಕಾದ ವರ್ಷವಾಗಿದೆ. ಇದನ್ನು ಬಹಳ ಗಮನವಿಟ್ಟು ಕೇಳಿ. ಫೆಬ್ರವರಿ ಇಪ್ಪತ್ತೆಂಟರಂದು ಶನಿ ಮೇಷರಾಶಿಯನ್ನು ಪ್ರವೇಶಿಸುತ್ತಾರೆ. ಮೇಷರಾಶಿಯು ಶನಿಗೆ ನೀಚ ರಾಶಿ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಧನು ಲಗ್ನಕ್ಕೆ ಇದು ಐದನೇ ಮನೆಯಾಗಿದೆ. ಶನಿ ಐದನೇ ಮನೆಯಲ್ಲಿ ನೀಚನಾದಾಗ ಅವನು ಏನು ಮಾಡುತ್ತಾನೆ? ಇದು ಬುದ್ಧಿಭ್ರಮೆಯನ್ನು ಉಂಟುಮಾಡುತ್ತದೆ. ನಿಮ್ಮ ನಿರ್ಧಾರಗಳು ತಪ್ಪಾಗಬಹುದು. ಇದು ಧನ ಹಾನಿಯನ್ನು ಉಂಟುಮಾಡುತ್ತದೆ. ಷೇರು ಮಾರುಕಟ್ಟೆ, ಬೆಟ್ಟಿಂಗ್ ಅಥವಾ ಜೂಜಿನಲ್ಲಿ ಭಾರೀ ನಷ್ಟವಾಗಬಹುದು. ಸಂತಾನದ ಬಗ್ಗೆ ಚಿಂತೆ ಉಂಟಾಗಬಹುದು ಮತ್ತು ಲವ್ ಲೈಫ್ನಲ್ಲಿ ಭಾರೀ ಒತ್ತಡ ಬರಬಹುದು. ಇದನ್ನು ಕೇಳಿ ಭಯವಾಗುತ್ತಿದೆ ಅಲ್ಲವೇ? ಆದರೆ ನಿಲ್ಲಿ, ಇಲ್ಲೇ ಧನುರಾಶಿಯ ಅದೃಷ್ಟ ಹೊಳೆಯುತ್ತದೆ. ಸರಿಯಾಗಿ ಇದೇ ಸಮಯದಲ್ಲಿ ಶನಿ ಮೇಷರಾಶಿಯಲ್ಲಿ ನೀಚನಾಗಿ ಕುಳಿತಿರುವಾಗ ನಿಮ್ಮ ರಕ್ಷಕನಾದ ಗುರು ಕನ್ಯಾ ರಾಶಿ ಅಥವಾ ಸಿಂಹರಾಶಿಯಿಂದ ಅವರ ಮೇಲೆ ದೃಷ್ಟಿ ಬೀರುತ್ತಾರೆ. ಇದನ್ನು ನಾವು ದೈವಿಕ ರಕ್ಷಣೆ ಎಂದು ಕರೆಯುತ್ತೇವೆ. ಒಂದು ಗ್ರಹ ನಿಮ್ಮನ್ನು ಮುರಿಯಲು ಪ್ರಯತ್ನಿಸುತ್ತದೆ, ಆದರೆ ಇನ್ನೊಂದು ಗ್ರಹ ಗುರಾಣಿಯಾಗಿ ನಿಲ್ಲುತ್ತದೆ. ಇದು ಬಂಧನ ಯೋಗವನ್ನು ಉಂಟುಮಾಡುತ್ತದೆ. ಅಂದರೆ ಶನಿ ಪ್ರೀತಿಯ ಜೀವನವನ್ನು ಮುರಿಯಲು ಪ್ರಯತ್ನಿಸುತ್ತಾರೆ, ಆದರೆ ಗುರು ಆ ಸಂಬಂಧವನ್ನು ಮದುವೆಯನ್ನಾಗಿ ಬದಲಾಯಿಸುತ್ತಾರೆ.
ಶನಿ ನಿಮಗೆ ತಪ್ಪು ಜಾಗದಲ್ಲಿ ಹಣ ಹೂಡಿಕೆ ಮಾಡಲು ಹೇಳುತ್ತಾರೆ, ಆದರೆ ಗುರು ಸರಿಯಾದ ಸಮಯದಲ್ಲಿ ಸದ್ಬುದ್ಧಿ ನೀಡಿ ರಕ್ಷಿಸುತ್ತಾರೆ. ಎರಡು ಸಾವಿರ ಇಪ್ಪತ್ತೆಂಟರ ಮಧ್ಯದಿಂದ ರಾಹು ನಿಮ್ಮ ಎರಡನೇ ಮನೆ ಅಂದರೆ ಮಕರ ರಾಶಿಗೆ ಬರುತ್ತಾರೆ. ಇದೊಂದು ರೆಡ್ ಅಲರ್ಟ್ ಆಗಿದೆ. ನೀವು ಎರಡು ಸಾವಿರ ಇಪ್ಪತ್ತೆಂಟರಿಂದ ಎರಡು ಸಾವಿರ ಇಪ್ಪತ್ತೊಂಬತ್ತರಲ್ಲಿ ವಿದೇಶಕ್ಕೆ ಹೋಗಲು ಪ್ಲಾನ್ ಮಾಡುತ್ತಿದ್ದರೆ ಎಚ್ಚರದಿಂದಿರಿ. ವೀಸಾ ರಿಜೆಕ್ಷನ್ ಅಥವಾ ಅಲ್ಲಿಗೆ ಹೋಗಿ ಡಿಪೋರ್ಟ್ ಆಗುವ ಅಪಾಯವಿದೆ. ಹೋದೆಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷೀಲಿ ಎನ್ನುವ ಪರಿಸ್ಥಿತಿ ಉಂಟಾಗಬಹುದು.
ನಿಮ್ಮ ಮಾತು ಕಟುವಾಗಬಹುದು. ಇದರಿಂದ ಕುಟುಂಬದಲ್ಲಿ ಜಗಳವಾಗುತ್ತದೆ. ಆದ್ದರಿಂದ ಎರಡು ಸಾವಿರ ಇಪ್ಪತ್ತೆಂಟರ ಸಾರಾಂಶವೇನೆಂದರೆ, ಇದು ರಿಸ್ಕ್ ತೆಗೆದುಕೊಳ್ಳುವ ವರ್ಷವಲ್ಲ, ಏನಿದೆಯೋ ಅದನ್ನು ಉಳಿಸಿಕೊಳ್ಳುವ ವರ್ಷವಾಗಿದೆ. ನಿಮ್ಮ ಬುದ್ಧಿವಂತಿಕೆಯ ಬಗ್ಗೆ ಅಹಂಕಾರ ಪಡಬೇಡಿ ಮತ್ತು ಯಾವುದೇ ದೊಡ್ಡ ಕಾಗದದ ಮೇಲೆ ಸಹಿ ಹಾಕುವ ಮೊದಲು ಹತ್ತು ಬಾರಿ ಯೋಚಿಸಿ. ನಾವು ಎರಡು ಸಾವಿರ ಇಪ್ಪತ್ತೊಂಬತ್ತಕ್ಕೆ ಪ್ರವೇಶಿಸುತ್ತಿದ್ದಂತೆ ಬಿರುಗಾಳಿ ನಿಲ್ಲುತ್ತದೆ ಮತ್ತು ಹವಾಮಾನವು ಆಹ್ಲಾದಕರವಾಗುತ್ತದೆ. ಎರಡು ಸಾವಿರ ಇಪ್ಪತ್ತೊಂಬತ್ತರ ಸುಮಾರಿಗೆ ಗುರು ತುಲಾರಾಶಿಯನ್ನು ಪ್ರವೇಶಿಸುತ್ತಾರೆ. ತುಲಾರಾಶಿಯು ನಿಮ್ಮ ಜಾತಕದ ಹನ್ನೊಂದನೇ ಮನೆ, ಅಂದರೆ ಲಾಭದ ಮನೆಯಾಗಿದೆ. ಲಗ್ನಾಧಿಪತಿ ಹನ್ನೊಂದನೇ ಮನೆಗೆ ಹೋದಾಗ ಇದನ್ನು ಶಾಸ್ತ್ರಗಳಲ್ಲಿ ಇಂದ್ರ ಅಥವಾ ಕುಬೇರನಂತಹ ಯೋಗ ಎಂದು ಕರೆಯಲಾಗಿದೆ.
ಇಪ್ಪತ್ತೊಂಬತ್ತರಲ್ಲಿ ನಿಮ್ಮ ಬಳಿ ಎಷ್ಟು ಹಣ ಬರುವ ಸಾಧ್ಯತೆ ಇದೆ ಅಂದರೆ, ಅದನ್ನು ನಿಭಾಯಿಸಲು ನೀವು ಹೂಡಿಕೆಯ ಹೊಸ ದಾರಿಗಳನ್ನು ಹುಡುಕುತ್ತೀರಿ. ನಿಮ್ಮ ಆದಾಯದ ಒಂದು ಅಲ್ಲ, ಹಲವು ಮೂಲಗಳು ತೆರೆದುಕೊಳ್ಳುತ್ತವೆ. ಈ ಸಮಯದಲ್ಲಿ ನೀವು ದೊಡ್ಡ ಧಾರ್ಮಿಕ ಅನುಷ್ಠಾನ, ಯಜ್ಞ ಅಥವಾ ಸಮಾಜ ಸೇವೆಗೆ ಹಣ ಖರ್ಚು ಮಾಡುತ್ತೀರಿ. ಮತ್ತು ಕೊನೆಯಲ್ಲಿ ಏಪ್ರಿಲ್ ಎರಡು ಸಾವಿರ ಮೂವತ್ತರಲ್ಲಿ ಶನಿ ದೇವರು ವೃಷಭ ರಾಶಿಯನ್ನು ಪ್ರವೇಶಿಸುತ್ತಾರೆ. ಇದು ನಿಮ್ಮ ಆರನೇ ಮನೆಯಾಗಿದೆ. ಆರನೇ ಮನೆಯು ಶನಿಯ ಅತ್ಯಂತ ನೆಚ್ಚಿನ ಮನೆಯಾಗಿದೆ. ಇಲ್ಲಿ ಶನಿ ಕಾರಕರಾಗುತ್ತಾರೆ. ಇದು ಶತ್ರುಹಂತ ಯೋಗವನ್ನು ಉಂಟುಮಾಡುತ್ತದೆ. ನಿಮ್ಮ ಎಷ್ಟೇ ಶತ್ರುಗಳಿದ್ದರೂ, ಎಷ್ಟೇ ಕೋರ್ಟ್ ಕೇಸ್ಗಳು ನಡೆಯುತ್ತಿದ್ದರೂ ಅಥವಾ ಯಾರು ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದರೋ ಅವರೆಲ್ಲರೂ ತಾವಾಗಿಯೇ ದಾರಿಯಿಂದ ಸರಿದು ಹೋಗುತ್ತಾರೆ. ಈ ಸ್ಥಿತಿಯು ನಿಮ್ಮನ್ನು ಒಬ್ಬ ಫೈಟರನ್ನಾಗಿ ಮಾಡುತ್ತದೆ. ಶನಿ ಇಲ್ಲಿ ನಿಮಗೆ ಒತ್ತಾಯಪೂರ್ವಕವಾಗಿ ಆಸ್ತಿ ಖರೀದಿಸುವಂತೆ ಮಾಡುತ್ತಾರೆ. ಅಂದರೆ ನಿಮ್ಮ ಬಳಿ ಎಂತಹ ಅವಕಾಶಗಳು ಬರುತ್ತವೆ ಅಂದರೆ, ನೀವು ಜಮೀನು ಅಥವಾ ಆಸ್ತಿಯನ್ನು ತೆಗೆದುಕೊಳ್ಳಲೇಬೇಕಾಗುತ್ತದೆ. ಹೀಗೆ ಎರಡು ಸಾವಿರ ಮೂವತ್ತರ ಹೊತ್ತಿಗೆ ನೀವು ಒಬ್ಬ ವಿಜೇತರಾಗಿ ಹೊರಹೊಮ್ಮುತ್ತೀರಿ.
ಈಗ ನಾವು ಪರಿಹಾರಗಳ ಬಗ್ಗೆ ಮಾತನಾಡುವ ಮೊದಲು ಮೆಡಿಕಲ್ ಆಸ್ಟ್ರಾಲಜಿ ದೃಷ್ಟಿಕೋನದಿಂದ ನಿಮ್ಮ ದೇಹದ ಮೇಲೆ ಏನು ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಧನುರಾಶಿಯ ಸಂಬಂಧ ನಮ್ಮ ದೇಹದ ತೊಡೆಗಳು ಮತ್ತು ಮೇಲ್ಭಾಗದ ಕಾಲುಗಳ ಜೊತೆಗಿರುತ್ತದೆ ಮತ್ತು ನಿಮ್ಮ ಸ್ವಾಮಿ ಗುರು ಲಿವರ್, ಕೊಬ್ಬು ಮತ್ತು ಹೊಟ್ಟೆಯನ್ನು ನಿಯಂತ್ರಿಸುತ್ತಾರೆ. ಇಪ್ಪತ್ತಾರು ಹದಿನಾಲ್ಕರಲ್ಲಿದ್ದಾಗ ಗುರು ಎಂಟನೇ ಮನೆಯಲ್ಲಿರುವಾಗ ನೀವು ನಿಮ್ಮ ಲಿವರ್ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಫ್ಯಾಟಿ ಲಿವರ್ ಅಥವಾ ಹೊಟ್ಟೆಯ ಸೋಂಕಿನ ಸಮಸ್ಯೆ ಉಂಟಾಗಬಹುದು. ಮಸಾಲೆಯುಕ್ತ ಆಹಾರವನ್ನು ತ್ಯಜಿಸಿ. ಎರಡು ಸಾವಿರ ಇಪ್ಪತ್ತೆಂಟರಿಂದ ಎರಡು ಸಾವಿರ ಇಪ್ಪತ್ತೊಂಬತ್ತರಲ್ಲಿ ರಾಹು ಎರಡನೇ ಮನೆಯಲ್ಲಿರುತ್ತಾರೆ. ಎರಡನೇ ಮನೆಯು ಮುಖದ್ದಾಗಿದೆ. ಹಲ್ಲು ನೋವು, ಗಂಟಲ ಸಮಸ್ಯೆ ಅಥವಾ ಯಾವುದೇ ರೀತಿಯ ಸೋಂಕು ಉಂಟಾಗಬಹುದು. ಈ ಸಮಯದಲ್ಲಿ ಯಾವುದೇ ರೀತಿಯ ದುಶ್ಚಟಗಳಿಂದ ದೂರವಿರಿ, ಇಲ್ಲದಿದ್ದರೆ ರಾಹು ನಿಮ್ಮನ್ನು ಹಿಡಿದುಕೊಳ್ಳುತ್ತಾರೆ. ಮತ್ತು ಎರಡು ಸಾವಿರ ಮೂವತ್ತರಲ್ಲಿ ಶನಿ ಆರನೇ ಮನೆಗೆ ಬಂದಾಗ ಇದು ಕಾಲುಗಳಲ್ಲಿ ನೋವು ಅಥವಾ ವಾತರೋಗವನ್ನು ನೀಡಬಹುದು. ಆದ್ದರಿಂದ ಆರೋಗ್ಯವೇ ಭಾಗ್ಯ, ಇದರ ಬಗ್ಗೆ ಗಮನವಿರಲಿ. ಸಮಸ್ಯೆಗಳಿದ್ದರೆ ಪರಿಹಾರಗಳನ್ನು ನಮ್ಮ ಋಷಿ ಮುನಿಗಳು ವೇದಗಳಲ್ಲಿ ಬರೆದಿಟ್ಟಿದ್ದಾರೆ.
ಮತ್ತು ಧನುರಾಶಿಯವರಿಗೆ.
ನೀವು ಸಾತ್ವಿಕ ರಾಶಿಯವರಾಗಿರುವುದರಿಂದ ನಿಮ್ಮ ಪರಿಹಾರಗಳೂ ಸಾತ್ವಿಕವಾಗಿಯೇ ಇರಬೇಕು. ನಾನು ನಿಮಗೆ ಯಾವುದೇ ದುಬಾರಿ ರತ್ನ ಧರಿಸಲು ಹೇಳುವುದಿಲ್ಲ. ನಮ್ಮ ತಜ್ಞರು ತಿಳಿಸಿರುವ ಅತ್ಯಂತ ಶಕ್ತಿಶಾಲಿ ಪರಿಹಾರಗಳು ತುಂಬಾ ಸರಳವಾಗಿವೆ. ಮೊದಲನೆಯ ಮತ್ತು ಅತ್ಯಂತ ಶಕ್ತಿಶಾಲಿ ಪರಿಹಾರವೆಂದರೆ ಅರಿಶಿನದ ಮಾಲೆ. ಪುಷ್ಪರಾಗ ಧರಿಸುವುದು ಎಲ್ಲರ ಕೈಯಲ್ಲೂ ಆಗುವುದಿಲ್ಲ ಮತ್ತು ಕೆಲವೊಮ್ಮೆ ಅದು ಒಗ್ಗುವುದಿಲ್ಲ. ಜ್ಯೋತಿಷ್ಯದ ಸಲಹೆ ಏನೆಂದರೆ, ನೀವು ಮಾರುಕಟ್ಟೆಯಿಂದ ಅರಿಶಿನದ ಮಾಲೆಯನ್ನು ಖರೀದಿಸಿ. ಮುಂದಿನ ಐದು ವರ್ಷಗಳವರೆಗೆ ಪ್ರತಿ ಗುರುವಾರ ಮತ್ತು ಸಾಧ್ಯವಾದರೆ ಪ್ರತಿದಿನ ಈ ಮಾಲೆಯಿಂದ ಗುರುವಿನ ಬೀಜ ಮಂತ್ರವನ್ನು ನೂರು ಎಂಟು ಎಂಬಿ ಜಪಿಸಿ. ಮಂತ್ರ ಹೀಗಿದೆ: ಓಂ ಗ್ರಾಂ ಗ್ರೀಂ ಗ್ರೌಂ ಸಃ ಗುರವೇ ನಮಃ. ಈ ಪರಿಹಾರವು ಸಾವಿರಾರು ರತ್ನಗಳಿಗಿಂತ ಹೆಚ್ಚು ಪರಿಣಾಮಕಾರಿ ಎಂದು ಹೇಳಲಾಗಿದೆ. ಎರಡನೇ ಪರಿಹಾರ ಶನಿ ಮತ್ತು ರಾಹುವಿಗಾಗಿ. ವಿಶೇಷವಾಗಿ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಶನಿ ನೀಚನಾದಾಗ ಮತ್ತು ರಾಹು ತೊಂದರೆ ನೀಡಿದಾಗ ನೀವು ಇದನ್ನು ಮಾಡಬೇಕು. ಮಾರುಕಟ್ಟೆಯಿಂದ ಎಣ್ಣೆ ಖರೀದಿಸಬೇಡಿ. ನೀವೇ ಹಳದಿ ಸಾಸಿವೆಯನ್ನು ಖರೀದಿಸಿ ಅದರ ಎಣ್ಣೆಯನ್ನು ತೆಗೆಸಿ ಮತ್ತು ಆ ಶುದ್ಧ ಎಣ್ಣೆಯ ದೀಪವನ್ನು ಪ್ರತಿ ಶನಿವಾರ ಸಂಜೆ ತುಳಸಿ ಗಿಡದ ಕೆಳಗೆ ಹಚ್ಚಿ.
ಕೇವಲ ಒಂದು ವಿಷಯ ಗಮನದಲ್ಲಿರಲಿ. ದೀಪದ ಕೆಳಗೆ ಯಾವುದಾದರೂ ಇಟ್ಟಿಗೆ ಅಥವಾ ಪ್ಲೇಟ್ ಇಡಿ, ಅದನ್ನು ನೇರವಾಗಿ ನೆಲದ ಮೇಲೆ ಇಡಬೇಡಿ. ಮತ್ತು ಮೂರನೆಯದು ವ್ಯಾವಹಾರಿಕ ಪರಿಹಾರ. ಧನುರಾಶಿಯವರು ಸ್ವಭಾವತಃ ಹಠಮಾರಿಗಳಾಗಿರ್ತಾರೆ. ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ರಾಹು ನಿಮ್ಮನ್ನು ಇನ್ನಷ್ಟು ಅಹಂಕಾರಿಯನ್ನಾಗಿ ಮಾಡಬಹುದು. ಅತಿದೊಡ್ಡ ಪರಿಹಾರವೆಂದರೆ ವಿನಮ್ರತೆ. ನೀವು ಬಗ್ಗುವುದನ್ನು ಕಲಿತರೆ ಶನಿಯ ಬಿರುಗಾಳಿ ನಿಮ್ಮ ಮೇಲಿಂದ ಹಾದು ಹೋಗುತ್ತದೆ ಮತ್ತು ನೀವು ಸುರಕ್ಷಿತವಾಗಿರುತ್ತೀರಿ. ಯಾವುದೇ ಕಾಗದದ ಮೇಲೆ ಓದದೆ ಸಹಿ ಹಾಕಬೇಡಿ ಮತ್ತು ಶಾರ್ಟ್ ಕಟ್ ಮೂಲಕ ಹಣ ಗಳಿಸುವ ಆಲೋಚನೆಯನ್ನು ಮನಸ್ಸಿನಿಂದ ತೆಗೆದುಹಾಕಿ. ಸ್ನೇಹಿತರೆ, ಇದಾಗಿತ್ತು ಧನುರಾಶಿಯ ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಮೂವತ್ತರವರೆಗಿನ ಮಹಾಭವಿಷ್ಯಫಲ. ನೆನಪಿಡಿ, ನೀವು ಧನುರ್ಧಾರಿಗಳು. ಗುರಿಯ ಮೇಲೆ ಕಣ್ಣಿಡುವುದು ನಿಮ್ಮ ಕೆಲಸ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮನ್ನು ಬದಲಾಯಿಸಿಕೊಳ್ಳಿ. ಇಪ್ಪತ್ತೆರಡರಲ್ಲಿ ಅದೃಷ್ಟವನ್ನು ಆನಂದಿಸಿ. ಇಪ್ಪತ್ತೆಂಟರಲ್ಲಿ ಎಚ್ಚರಿಕೆಯಿಂದ ನಡೆಯಿರಿ ಮತ್ತು ಇಪ್ಪತ್ತೊಂಬತ್ತು ದಶಲೈರಲ್ಲಿ ನಿಮ್ಮ ವಿಜಯವನ್ನು ಆಚರಿಸಿ. ಶನಿ ನಿಮ್ಮನ್ನು ತಪ್ಪಿಸುತ್ತಿದ್ದಾರೆ, ಏಕೆಂದರೆ ನೀವು ಚಿನ್ನವಾಗಲು ಸಾಧ್ಯವಾಗಲಿ ಎಂದು, ಮತ್ತು ಗುರು ಯಾವಾಗಲೂ ನಿಮ್ಮೊಂದಿಗಿದ್ದಾರೆ.
ನಿಮಗೆ ಈ ಆಳವಾದ ವಿಶ್ಲೇಷಣೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಲೈಕ್ ಮಾಡಿ. ಪ್ರಪಂಚದ ಯಾವ ಮೂಲೆಯಿಂದ ನೀವು ಈ ವಿಡಿಯೋ ನೋಡುತ್ತಿದ್ದೀರಿ ಎಂದು ನಮಗೆ ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಜೈ ಗುರುದೇವ್ ಅಥವಾ ಹರ ಹರ ಮಹಾದೇವ್ ಎಂದು ಬರೆಯಲು ಮರೆಯಬೇಡಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಏಕೆಂದರೆ ನಾವು ನಿಮಗಾಗಿ ಇಂತಹದೇ ಜ್ಞಾನವರ್ಧಕ ವಿಡಿಯೋಗಳನ್ನು ತರುತ್ತಿರುತ್ತೇವೆ. ನಿಮ್ಮ ಮುಂಬರುವ ಸಮಯ ಶುಭವಾಗಿರಲಿ. ಓಂ ನಮಃ ಶಿವಾಯ.